ನಮಸ್ಕಾರ. ಚೆಕ್ ಬೌನ್ಸ್ ಕೇಸ್ ಸಂಬಂಧಪಟ್ಟಂಥ ಒಂದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಿದೆ. ಆ ಜಡ್ಜ್ಮೆಂಟ್ ಆಧಾರದ ಮೇಲೆ ಮಾತಾಡೋಕ್ಕೆ ಹೊರಟಿದ್ದೀನಿ. ಯಾರ್ಯಾರು ನನ್ನ ಮಾತನ್ನು ಕೇಳ್ಕೊಳ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ ವಿಡಿಯೋಗಳನ್ನು, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈ ಚೆಕ್ ಬೌನ್ಸ್ ಕೇಸು ನಿಮಗೆ ಗೊತ್ತಿದೆ. ನೀವು ಕೊಟ್ಟಂಥ ಯಾವುದೋ ಒಬ್ಬರಿಗೆ ಸಾಲ ತಗೊಂಡು ಕೊಟ್ಟಂಥ ಚೆಕ್ ಏನಿದೆ ಬೌನ್ಸ್ ಆದರೆ, ವಾಪಸ್ ಬಂದರೆ, ಗೊತ್ತಾಯ್ತಾ? ಆಗ ನೀವು ಸೆಕ್ಷನ್ 138 ನೆಗೋಷಿಯಬಲ್ ಇನ್ಸ್ಟ್ರುಮೆಂಟ್ ಪ್ರಕಾರ ತಪ್ಪು ಮಾಡಿದ್ದೀರಾ ಅಂಥೇಳಿ, ಆಗ ನಿಮಗೆ ಆ cheque double the amount cheque ಕೊಡಿ ಅಂತ ಹೇಳ್ಬೋದು, 6 ತಿಂಗಳು ಶಿಕ್ಷೆ ಕೂಡ ಕೊಡ್ಬೋದು. ಇದು ಕಾನೂನು. ಇದರಲ್ಲಿ ಯಾವ್ಯಾವ ಡಿಫೆನ್ಸು ರಕ್ಷಣೆ ತಗೋಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ, ಗೊತ್ತಾಯ್ತಾ? ಕೆಲವರು ಡಿಫೆನ್ಸು ಸರಿಯಾದ ಡಿಫೆನ್ಸ್ ತಗೊಳ್ಕೊಳ್ಳದೆ ಶಿಕ್ಷೆಗೊಳಗಾಗ್ತಾರೆ. ಆ ಬಗ್ಗೆ ಈ ಒಂದು ನಾನೀಗ ಹೇಳಕ್ಕೆ ಕೊಟ್ಟಿರ್ತಕ್ಕಂಥ ಭಾಳ ಇಂಪಾರ್ಟೆಂಟು ಡಿಫೆನ್ಸು ರಕ್ಷಣೆ ಕೇಸ್ನಲ್ಲಿ ಆರೋಪಿ ತಗೊಳ್ದೆ ಹೋದರೆ ಆತ ಜೈಲು ಪಾಲಾಗೋದು ಗ್ಯಾರಂಟಿ ಅನ್ನೋದ್ರ ಬಗ್ಗೆ ಇವತ್ತು ಹೇಳಕ್ಕೆ ಹೊರಟಿದ್ದೀನಿ ನಾನು. ಈ ಒಂದು ಕೇಸು Criminal Appeal 4171 24ನೇ ಇಸ್ವಿ ಸುಪ್ರೀಂ ಕೋರ್ಟ್ ಮುಂದೆ ಬಂದಿತ್ತು. ಅದರಲ್ಲಿ ಅಪೆಲೆಂಟು ಅಶೋಕ್ ಸಿಂಗು ಮತ್ತು ಎದುರಾಳಿ ಸ್ಟೇಟ್ ಆಫ್ ಉತ್ತರ ಪ್ರದೇಶ್ ಮತ್ತು ಇನ್ನಿಬ್ಬರು ಅಂತ. ಈ ಕೇಸ್ನಲ್ಲಿ ಏನಾಗಿದೆ, ಈ ಅಶೋಕ್ ಸಿಂಗ್ ಅನ್ನೋರು ಇನ್ನೊಬ್ಬರಿಗೆ ಸಾಲ ಕೊಡ್ತಾರೆ 22 ಲಕ್ಷ. ಅವರು ಚೆಕ್ ಕೊಟ್ಟಿರ್ತಾರೆ, ತೀರಿಸೋದಿಲ್ಲ. ಆದ್ದರಿಂದ ಚೆಕ್ಕನ್ನು ಪ್ರೆಸೆಂಟ್ ಮಾಡ್ತಾರೆ ಬ್ಯಾಂಕಿಗೆ, ಅದು ಬೌನ್ಸ್ ಆಗುತ್ತೆ, ವಾಪಸ್ ಬರುತ್ತೆ, ಹಣ ಸಿಗಲ್ಲ. ಅದಕ್ಕೆ ಅವ್ರು ನೋಟಿಸ್ ಕೊಡ್ತಾರೆ, ಕಾನೂನು ಪ್ರಕಾರ ಕೊಡಬೇಕಂತ ನೋಟಿಸು 15 ದಿನ ವಾಯ್ದೆ ಕೊಡ್ತಾರೆ, ಕೊಡಲ್ಲ, ಅವರು ಹಣ ತೀರಿಸೋದಿಲ್ಲ. ಆದ್ದರಿಂದ ಅವ್ರೇನು ಮಾಡ್ತಾರೆ, ಅಲ್ಲಿ ಮ್ಯಾಜಿಸ್ಟ್ರೇಟ್ ಕೋರ್ಟಿಗೆ ಕಂಪ್ಲೇಂಟ್ ಹಾಕ್ತಾರೆ. ಅಲ್ಲಿ ಕಂಪ್ಲೇಂಟು ಅಲೋ ಆಗುತ್ತೆ, ಅಂದರೆ ಈ ಆರೋಪಿಗೆ ಶಿಕ್ಷೆ ಆಗುತ್ತೆ. ಅದರ ಮೇಲೆ ಅವರು ಜಿಲ್ಲಾ ನ್ಯಾಯಾಲಯಕ್ಕೆ ಅಪೀಲ್ ಬರ್ತಾರೆ, ಅಲ್ಲೂ ಕೂಡ ಶಿಕ್ಷೆ ಆಗುತ್ತೆ. ಅದರ ವಿರುದ್ಧ ಹೈಕೋರ್ಟಿಗೆ ಬರ್ತಾರೆ. ಹೈಕೋರ್ಟು ಎಲ್ಲ ವಿಷಯಗಳನ್ನು ಅಲಹಾಬಾದ್ ಹೈಕೋರ್ಟು ವಿಷಯಗಳನ್ನು ತಿಳ್ಕೊಂಡು ಇಬ್ಬರ ವಾದವನ್ನು ಕೇಳಿ ಅಪೆಲೆಂಟಿಗೆ, ಅಂದರೆ ಈ ಯಾರು ಚೆಕ್ ಕೊಟ್ಟಿರ್ತಾರೋ ಅವರ ಪರವಾದ, ಅಂದರೆ ಆರೋಪಿಯನ್ನು ಬಿಡುಗಡೆ ಮಾಡ್ತಾರೆ. ತೆಳಗಿನ ಎರಡು ಕೋರ್ಟ್ಗಳು ಮಾಡಿದಂಥ ತೀರ್ಪನ್ನು ರದ್ದು ಮಾಡಿ ಇಲ್ಲಿ ಅವರಿಗೆ ಶಿಕ್ಷೆ ಕೊಟ್ಟಿರ್ತಕ್ಕಂಥ ತಪ್ಪು, ಅವರು ಯಾರು ಈ ಕಂಪ್ಲೇನೆಂಟ್ ಏನಿದ್ದಾರೆ ಅವರು ತಮಗೆ ಅಷ್ಟು ಹಣ ಕೊಡೋದಕ್ಕೆ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿತ್ತು, ಫೈನಾನ್ಷಿಯಲ್ ಕಂಡೀಷನ್ ಚೆನ್ನಾಗಿತ್ತು ಅನ್ನೋದನ್ನು ಪ್ರೂವ್ ಮಾಡೋದರಲ್ಲಿ, ಸಾಬೀತು ಮಾಡೋದರಲ್ಲಿ ಫೇಲ್ ಆಗಿದ್ದಾರೆ. ಆದ್ದರಿಂದ ಈ ಲಾಭ ಆರೋಪಿ ಪರವಾಗಿ ಹೋಗಬೇಕು ಅಂತ ಆರೋಪಿನ ಬಿಡುಗಡೆ ಮಾಡಿದ್ದಾರೆ. ಅದರ ವಿರುದ್ಧ ಕಂಪ್ಲೇನೆಂಟು ಅಂದರೆ ಅಶೋಕ್ ಸಿಂಗು ಚೆಕ್ ಪಡೆದವರು, ಸಾಲ ಕೊಟ್ಟವರು ಸುಪ್ರೀಂ ಕೋರ್ಟಿಗೆ ಬಂದರು. ಸುಪ್ರೀಂ ಕೋರ್ಟ್ನಲ್ಲಿ ಈ ಬಗ್ಗೆ ವಿವರವಾದ ಒಂದು ವಾದಗಳನ್ನು ಸುಪ್ರೀಂ ಕೋರ್ಟ್ ಕೇಳಿ, ಸುಪ್ರೀಂ ಕೋರ್ಟು ಪಟ್ಟ ಅಭಿಪ್ರಾಯ ಏನಪ್ಪ ಅಂದರೆ, ಈಗ ನೀವು ಬೇರೆ ಬೇರೆ ರಕ್ಷಣೆ ಡಿಫೆನ್ಸು ತೊಗೊಳ್ತೀರ, ಯಾವುದನ್ನು ಕಂಪ್ಲೇಂಟ್ ಕೇಸಿಗೆ ತಕರಾರು ಹಾಕ್ತೀರಾ, ಆ ತಕರಾರನ್ನ ಏನು ಕೇಳ್ತೀರಾ, ಡಿಫೆನ್ಸ್ ತೊಗೊಳ್ತೀರಾ, ಯಾವ್ಯಾವ ಕಾರಣ ಇದೆಯೋ ಎಲ್ಲವನ್ನು ಕೇಳ್ಬೋದು ನೀವು. ಭಾಳ ಮುಖ್ಯವಾದ ವಿಷಯ ಈ ಕಂಪ್ಲೇನೆಂಟಿಗೆ, ಅಂದರೆ ಚೆಕ್ ಪಡೆದವರಿಗೆ 22 ಲಕ್ಷ ನನಗೆ ಕೊಡೋದಕ್ಕೆ ಶಕ್ತಿ ಇರಲಿಲ್ಲ, ಸುಮ್ಮನೆ ಹಾಕಿದ್ದಾರೆ, 22 ಲಕ್ಷ ನಂಗೆ ಕೊಟ್ಟಿಲ್ಲ ಅಂತ ನೀವು ಹೇಳಬೇಕಾದ್ರೆ ಕೋರ್ಟಲ್ಲಿ ಬಂದು ಆ ಒಂದು ಡಿಫೆನ್ಸನ್ನು ಹೇಳಕ್ಕೆ ಬರೋದಿಲ್ಲ. ಆ ಒಂದು ರಕ್ಷಣೆಯನ್ನು, ಆ ಒಂದು ತಕರಾರು ನೀವು ಕೋರ್ಟ್ನಲ್ಲಿ ಹೇಳೋಕ್ಕಾಗಲ್ಲ. ಭಾಳ ತಾಂತ್ರಿಕವಾಗಿ ನೀವು ಅವ್ರು ನೋಟಿಸ್ ಕೊಡ್ತಾರಲ್ಲ, ಆ ನೋಟಿಸಿನ ಸಂದರ್ಭದಲ್ಲೇ ಉತ್ತರ ಕೊಡಬೇಕಿತ್ತು ಅಂತ ಹೇಳಿದ್ದಾರೆ. ಈ ಕೇಸ್ನಲ್ಲಿ ಅವರು ಏನು ಚೆಕ್ ಬೌನ್ಸ್ ಆದ ತಕ್ಷಣ ನೋಟಿಸ್ ಕೊಟ್ಟರು, ಅದಕ್ಕೆ ಅವರು ಉತ್ತರ ಕೊಟ್ಟಿಲ್ಲ, ಸುಮ್ಮನೆ ಕೂತಿದ್ದಾರೆ. ನೀವು ಈ ಥರ ಫೈನಾನ್ಷಿಯಲ್ ಕೆಪಾಸಿಟಿ, ಫೈನಾನ್ಷಿಯಲ್ ಕಂಡೀಷನು ಯಾರ್ದು ಕಂಪ್ಲೇನೆಂಟ್ ಬಗ್ಗೆ ತಕರಾರಿದ್ದರೆ ಅದನ್ನು ನಿಮ್ಮ ನೋಟಿಸ್ ಉತ್ತರದಲ್ಲೇ, ಆ ನೋಟಿಸಿಗೆ ಪ್ರತಿ ಉತ್ತರದಲ್ಲೇ ನೀವು ಕೊಡಬೇಕಾಗಿತ್ತು. ಆ ಥರ ಉತ್ತರವನ್ನೇ ಕೊಟ್ಟಿಲ್ಲ. ಆದ್ದರಿಂದ ಮೊಟ್ಟ ಮೊದಲ ಬಾರಿಗೆ ಕೋರ್ಟ್ನಲ್ಲಿ ಆ ಡಿಫೆನ್ಸ್ ತಗೊಳಕ್ಕೆ ಬರೋದಿಲ್ಲ. ಕೇಸ್ ಹಾಕಿದ ಮೇಲೆ ಹೇಳಕ್ಕೆ ಬರೋಲ್ಲ. ಕೇಸ್ ಹಾಕೋಕ್ಕಿಂತ ಮೊದಲೇ ನೋಟಿಸ್ ಕೊಡಬೇಕಾದ್ರೆ ಉತ್ತರದಲ್ಲಿ ಹೇಳಬೇಕಿತ್ತು ನೀವು, ಈ ಮನುಷ್ಯನಿಗೆ ಇಷ್ಟೊಂದು ಹಣವನ್ನು 22 ಲಕ್ಷ ನಂಗೆ ಕೊಡೋದಕ್ಕೆ ಅವನಿಗೆ ಶಕ್ತಿಯೇ ಇರಲಿಲ್ಲ, ಅದನ್ನು ಪ್ರೂವ್ ಮಾಡಬೇಕು ಅಂಥೇಳಿ. ಅದನ್ನು ಹೇಳದೆ ನೀವು ಕೋರ್ಟಲ್ಲಿ ಬಂದು ಈ ಒಂದು ವಾದವನ್ನು ಎತ್ತಿದ್ದೀರಾ, ಅದನ್ನು ಒಪ್ಕೊಳ್ಳೋಕ್ಕಾಗೋದಿಲ್ಲ. ಈ ರೀತಿ ತಾಂತ್ರಿಕವಾಗಿ ಎಲ್ಲೋ ಒಂದು ಕಡೆ ಕೇಸ್ ಹಾಕಿದ ಮೇಲೆ ಬಂದು ಈ ಥರ ರಕ್ಷಣೆ ಡಿಫೆನ್ಸು ಅವನಿಗೆ ಹಣ ಇರಲ್ಲ ಅಂತಕ್ಕಂಥದ್ದು ಹೇಳಕ್ಕೆ ಬರೋದಿಲ್ಲ. ಆದ್ದರಿಂದ ಏನು ತಳ ಕೋರ್ಟ್ಗಳು ಶಿಕ್ಷೆ ಕೊಟ್ಟಿದ್ದಾವೆ, ಆ ಶಿಕ್ಷೆಯನ್ನು ನಾವು ಕನ್ಫರ್ಮ್ ಮಾಡ್ತಾಯಿದ್ದೀವಿ ಅಂತ ಕನ್ಫರ್ಮ್ ಮಾಡೋಕ್ಕೆ ಹೊರಟಾಗ ಎದುರುಗಡೆ ಸೀನಿಯರ್ ಕೌನ್ಸಿಲ್ ಮಧ್ಯಪ್ರವೇಶ ಮಾಡಿ ಸ್ವಲ್ಪ ಶಿಕ್ಷೆ ಅವಧಿ ಕಮ್ಮಿ ಮಾಡಿ ಅಂತ ಹೇಳಿದ್ದಕ್ಕೆ ಅದೇನು ಮಾಡಿದೆ, 6 ತಿಂಗಳು ಶಿಕ್ಷೆನ ಬಿಟ್ಬಿಟ್ಟು ನೀವು 32 ಲಕ್ಷ ಕಾಂಪನ್ಸೇಷನ್ನ ಕಂಪ್ಲೇನೆಂಟಿಗೆ ಕೊಡಬೇಕು ಅಂಥೇಳಿ ಜಡ್ಮೆಂಟ್ ಕೊಟ್ಟಿದೆ 4 ತಿಂಗಳಲ್ಲಿ. ಇದು ಸುಪ್ರೀಂಕೋರ್ಟ್ ತೀರ್ಪು. ಇಲ್ಲಿ ತೀರ್ಪಿನಿಂದ ವ್ಯಕ್ತವಾಗುವುದೇನೆಂದರೆ, ಸಂಕ್ಷಿಪ್ತವಾಗಿ ಹೇಳೋದಾದರೆ, ಮೂಲಭೂತವಾಗಿ ಯಾವುದೇ ಚೆಕ್ ಬೌನ್ಸ್ ಕೇಸಲ್ಲಿ ಸಾಲ ಕೊಟ್ಟವರು ನಾನು ಇಷ್ಟು ಸಾಲವನ್ನು ಕೊಡೋದಕ್ಕೆ ಆ ನಿರ್ದಿಷ್ಟ ತಾರೀಕಿನಲ್ಲಿ ನಂಗೆ ಶಕ್ತಿ ಇತ್ತು, ನನ್ನ ಹತ್ರ ಹಣ ಇತ್ತು ಅಂತ ಪ್ರೂವ್ ಮಾಡಬೇಕಾದ ಸಂದರ್ಭ ಇಲ್ಲ, ಅವಶ್ಯಕತೆ ಇಲ್ಲ, ಮಾಡಬೇಕಾದಿಲ್ಲ ಅವರು. ಆದರೆ ಸಂದರ್ಭ ಬಂದರೆ ಆರೋಪಿ ಬಹಳ ತೀವ್ರವಾಗಿ, ಸೀರಿಯಸ್ ಆಗಿ, ಗಂಭೀರವಾಗಿ ಆ ವಿಷಯದ ತಕರಾರು, ಆ ವಿಷಯದ ಪ್ರಶ್ನೆಗಳನ್ನಿದ್ದಾಗ ಅದು ಉತ್ತರ ಕೊಡಬೇಕಾಗತ್ತೆ, ಸಾಬೀತು ಮಾಡಬೇಕಾಗತ್ತೆ. ಇದು ಭಾರ ಮೊದಲು ಆರೋಪಿ ಮೇಲಿರುತ್ತೆ. ಯಾಕಂದರೆ ತೀರಿಸಬೇಕಾದ ಯಾವುದೋ ಒಂದು ಬದ್ಧತೆ ಇರುತ್ತೆ, ಅಥವಾ ಒಂದು ಸಾಲ ತಗೊಂಡಿದ್ದಾರೆ ಅದಕ್ಕೆ ಚೆಕ್ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಅವರಿಗೆ ವಿರುದ್ಧವಾಗಿರ್ತಕ್ಕಂಥ ಒಂದು ಪ್ರಿಸಂಪ್ಷನ್ನು, ಗೊತ್ತಾಯ್ತಾ? ಅದನ್ನು ಅವರು ಕಡಿಮೆ ಮಾಡ್ಕೋಬೇಕು, ಆ ಒಂದು ಬರ್ಡನ್ನು ಕಂಪ್ಲೇಂಟಿಗೆ ಶಿಫ್ಟ್ ಮಾಡಬೇಕು ಅಂತಿದ್ದರೆ ಆ ಏನೇನು ಅವರು ಡಿಫೆನ್ಸ್ ತಗೊಳ್ತಾರೆ, ಏನೇನು ತಕರಾರು ಇದೆ ಅವ್ರಿಗೆ ಕೇಸಿಗೆ, ಅದೆಲ್ಲವನ್ನು ಅವರು ತಮ್ಮ ರಿಪ್ಲೈ ನೋಟಿಸಲ್ಲಿ ಹೇಳಿರಬೇಕು. ರಿಪ್ಲೈ ನೋಟಿಸಿಗೆ ಉತ್ತರವನ್ನೇ ಕೊಡದೆ ಅಥವಾ ಕೊಟ್ಟು ಈ ವಿಷಯಗಳನ್ನು ಎತ್ತದೇ ಹೋದ ಪಕ್ಷದಲ್ಲಿ ಅದನ್ನು ವಿಚಾರಣೆ ಸಂದರ್ಭದಲ್ಲಿ ಎತ್ತಕ್ಕೆ ಬರೋದಿಲ್ಲ.
ಆದ್ದರಿಂದ ಇಲ್ಲಿ ಈ ಆರೋಪಿ ಏನಿದ್ದಾರೆ ಅವರು ಉತ್ತರ ಕೊಡ್ತಾನೆ ಏನು ರಿಪ್ಲೈ ನೋಟಿಸೇ ಕೊಟ್ಟಿಲ್ಲ, ಮತ್ತು ಕೊಡದಲ್ಲೇ ಈಗ ಏಕ್ದಮ್ಮು ವಿಚಾರಣಾ ನ್ಯಾಯಾಲಯದಲ್ಲಿ ವಿಚಾರಣೆ ನಡಿಬೇಕಾದ್ರೆ ಬಂದ್ಬಿಟ್ಟು ಈ ಕಂಪ್ಲೇನೆಂಟಿಗೆ ಅಷ್ಟೊಂದು ಹಣ ಕೊಡ್ತಕ್ಕಂಥ, ಸಾಲ ಕೊಡ್ತಕ್ಕಂಥ ಶಕ್ತಿ ಇರಲಿಲ್ಲ, ಸುಮ್ಮನೆ ಬರ್ಕೊಂಡಿದ್ದಾರೆ 22 ಲಕ್ಷ ಅಂತ ಹೇಳುವಂಥ ಅಧಿಕಾರ ಹಕ್ಕು ಇಲ್ಲ. ಆದ್ದರಿಂದ ಈ ಕೆಳಕ ಹಂತದ ಎರಡು ಕೋರ್ಟ್ಗಳು ಮಾಡಿದ ತೀರ್ಪುಗಳು ಕರೆಕ್ಟು. ಅಲಹಾಬಾದ್ ಹೈಕೋರ್ಟು ತೆಗೆದುಕೊಂಡ ನಿಲುವನ್ನು ನಾವು ಒಪ್ಪೋದಿಲ್ಲ, ಅದನ್ನು ರದ್ದುಪಡಿಸ್ತಾ ಇದ್ದೀವಿ ಅಂತ ಹೇಳಿ ಈಗ ನಾ ಹೇಳಿದಂಥ 32 ಲಕ್ಷ ಹಣವನ್ನು ಕಾಂಪನ್ಸೇಷನ್ನ ಕಂಪ್ಲೇನೆಂಟಿಗೆ ಕೊಡಬೇಕು ಅಂತ ಜಡ್ಜ್ಮೆಂಟ್ ಕೊಟ್ಟಿದೆ. ಆದ್ದರಿಂದ ಯಾರೇ ಆದರೂ ತಾವು ಆರೋಪಿಯಾಗಿದ್ದು ಚೆಕ್ ಬೌನ್ಸ್ ಕೇಸ್ ಎದುರಿಸ್ತಾ ಇದ್ದರೆ ನಿಮ್ಮದೇನೇನು ತಕರಾರಿದೆ ಕಂಪ್ಲೇನೆಂಟ್ ವಿರುದ್ಧ ಅದನ್ನು ನಿಮ್ಮ ರಿಪ್ಲೈ ನೋಟಿಸಲ್ಲೇ ಹೇಳಬೇಕಾಗತ್ತೆ, ಉತ್ತರ ಕೊಡ್ತಾ ಇಲ್ಲದೆ ಹೋದರೆ ಮೊಟ್ಟ ಮೊದಲ ಬಾರಿಗೆ ನೀವು ಕೋರ್ಟ್ನಲ್ಲಿ ಹೋಗಿ ಆ ಒಂದು ಯಾವುದೇ ಡಿಫೆನ್ಸನ್ನು ತಗೊಳಕ್ಕೆ ಬರಲ್ಲ. ಮುಖ್ಯವಾಗಿ ಆತನ ಫೈನಾನ್ಷಿಯಲ್ ಕಂಡೀಷನ್, ಆರ್ಥಿಕ ಪರಿಸ್ಥಿತಿಯ ಕುರಿತು ಯಾವುದೇ ತಕರಾರು ಪ್ರಶ್ನೆ ನೀವು ಕೇಳಿದ ಪಕ್ಷದಲ್ಲಿ ಅವನ ಅದನ್ನು ಪ್ರೂವ್ ಮಾಡಬೇಕಾದ್ದಿಲ್ಲ, ಕೋರ್ಟ್ಗಳು ಅವನ ಸಹಾಯಕ್ಕೆ ಬರುತ್ತೆ ಅಂತಕ್ಕಂಥದ್ದು ಈ ಒಂದು ತೀರ್ಪಿನ ಮುಖ್ಯಾಂಶ. ಈ ಮುಖ್ಯಾಂಶವನ್ನು ತಮ್ಮ ಗಮನಕ್ಕೆ ತರ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.